ನಮ್ಮ ಈ ಜಿಲ್ಲೆಯ ಬಹುತೇಕ ಜನತಾದಳದ ಪ್ರಾಬಲ್ಯ ಇದೆ. BJPಯವರು ಜನತಾದಳದವರು ಒಟ್ಟಾಗಿದ್ದಾರೆ. ಈಗೇನು ಎರಡು ಬೇರೆ ಬೇರೆ ಏನಿಲ್ಲ. ಭಾಷಣದಲ್ಲಿ ಅವ್ರು ಮುಂದೆ ಇದ್ದಾರೆ, ಕೆಲಸದಲ್ಲಿ ನಾವು ಮುಂದೆ ಇದ್ದೀವಿ. ಕಳೆದ 5 ವರ್ಷ ಇನ್ನೂ ಹಳೆ ಭಾಷಣನೇ ಹೊಡಿತಾವ್ರೆ. ನೆನ್ನೆನೂ ನಾನು ಕೇಳಿದ್ದೀನಿ, ಈ ಮೈಸೂರು ಬೆಂಗಳೂರು ರಸ್ತೆ ಅಲ್ಲಿ ಓಪನ್ ಆಗೋದಕ್ಕೆ ಮೊದಲೇ ಮಾಡಬೇಕಾಗಿತ್ತು. ಇವತ್ತು 33 ಕೋಟಿಗೆ ಈ ಟೌನ್ ಒಳಗಡೆ ಅಮರಾವತಿ ಹೋಟ್ಲಿಂದ ಹಿಡ್ದು ಜ್ಯೋತಿ ಇಂಟರ್ನ್ಯಾಷನಲ್ ಹೋಟ್ಲ್ವರೆಗೂ ಸಂಪೂರ್ಣವಾಗಿ ಒನ್ ಟೈಮ್ ಅಭಿವೃದ್ಧಿಗೋಸ್ಕರ ರವಿ ಶಾಸಕರಾದ ಮೇಲೆ ಶ್ರೀರಂಗಪಟ್ಟಣ ಶಾಸಕರು ಇವರು, ಮಧು ಮಾತ ಇವರು, ನಮ್ಮ ಉದಯ್, 3 ಜನ ಭಾಳಷ್ಟು ಪ್ರಯತ್ನ ಮಾಡಲಾಗಿ ನಾನು ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ಗಡ್ಕರಿಗೆ ಹೇಳಿ ಆ ರಸ್ತೆನ ನಾವು ತಡಿಬೇಕಾಗತ್ತೆ ಅಂತ ಹೇಳಿದ ಮೇಲೆ ಸೊ ಈ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ಪೂಜೆ ಮಾಡಿದ್ದೀವಿ. ಅದ್ರ ಜೊತೆಗೆ ಮೈನಾರಿಟೀಸ್ 5 ಕೋಟಿ ಪೂಜೆ ಮಾಡಿದ್ದಾರೆ. ಅದರಿಂದ ಇನ್ನೊಂದು ಯಾವುದೋ 3 ಕೋಟಿ, ಒಟ್ಟು 43 ಕೋಟಿ ಟೌನ್ನಲ್ಲಿ ಇವತ್ತು ಪೂಜೆಯನ್ನು ಮಾಡಿದ್ದೀವಿ.
ಒಟ್ಟು 43 ಕೋಟಿ ಇವತ್ತು.
ನಿಮಗೆ ಗೊತ್ತಿರಬೇಕು, ಕಳೆದ ಒಂದು ವಾರದಿಂದ ಇಡೀ ಜಿಲ್ಲೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಬರೀ 8 ತಿಂಗಳಲ್ಲಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡ್ತಾಯಿದ್ದಾರೆ ಅಂತ ನಾವು ಬಾಯಲ್ಲಿ ಹೇಳಲ್ಲ, 1000 ಕೋಟಿಗಟ್ಟಲೆ ಕೆಲಸ ಮಾಡಿ ತೋರಿಸ್ತಾ ಇದ್ದೀವಿ. ಈ ಜಿಲ್ಲೆಯ ಅಭಿವೃದ್ಧಿ ಪರವಾಗಿ ನಡೀತಾ ಇದೆ. ನಿನ್ನೆ ತಾನೇ ನಾನು ಒಂದು ಹೊಸ ವಿಶ್ವವಿದ್ಯಾನಿಲಯ, ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಒಂದು ಕಮಿಟಿನ ರಾಜೇಂದ್ರ ಪ್ರಸಾದ್ ಅಂತೇಳಿ ನಮ್ಮ ಜಿಲ್ಲೆಯವರೇ, KM ದೊಡ್ಡಿಯವರು, ಅವರನ್ನು ಸೊ ಅಣ್ಣೂರಿನವರು, ಅವರು ಹಿಂದೆ ವೈಸ್ ಚಾನ್ಸಲರ್ ಆಗಿದ್ದರು GKVKನಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಫಾರಮ್ ಮಾಡಿದ್ದೀನಿ. ಅವರ ರಿಪೋರ್ಟ್ ನಂತರ ನಾವು ಸರ್ಕಾರದಲ್ಲಿ ಮುಂದಿನ ಪ್ರಕ್ರಿಯೆ ಮಾಡಲಿಕ್ಕೆ ಇವೆಲ್ಲವೂ ಸಹ ಜಿಲ್ಲೆಯ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥ ತೀರ್ಮಾನಗಳು.
ಸರ್, ಈಗಲೂ JDS
ಕೃಷಿ ವಿಶ್ವವಿದ್ಯಾಲಯದ್ದು ಅವಶ್ಯಕತೆನೇ ಇಲ್ಲ ಅಂತ ತಮ್ಮಣ್ಣವ್ರು ಹೇಳ್ತಿದ್ದಾರೆ.
ಪಾಪ ತಮ್ಮಣ್ಣವ್ರಿಗೆ ಕೆಲವರಿಗೆ ಫ್ಯಾಕ್ಟ್ರಿನೂ ಬೇಕಿಲ್ಲ, ವಿಶ್ವವಿದ್ಯಾಲಯನೂ ಬೇಕಿಲ್ಲ, ಮೆಡಿಕಲ್ ಕಾಲೇಜು ಶಿಫ್ಟ್ ಮಾಡಿ ಅಂತಾರೆ. ಅವ್ರಿಗೆ ಹಿಂಗೇ ಇರಬೇಕು. ಮಂಡ್ಯ ಪಾಪ ಅಭಿವೃದ್ಧಿ ಆಗಬಾರ್ದು. ಅಭಿವೃದ್ಧಿ ಆದರೆ ಜನಕ್ಕೆ ಇವ್ರ ಕೈಗೆ ಹಿಡ್ತಾ ಸಿಗಲ್ಲ, ಹಾಗೇ ಇರಬೇಕು. ಅವ್ರು ಕೇಳಿ ನಾನು ತೀರ್ಮಾನ ತಗೋಬೇಕಾ, ನನ್ನ ಜನನ ಕೇಳಿ ತೀರ್ಮಾನ ತಗೋಬೇಕು, ಪಾಪ ಅವರ ಲೀಡ್ರ್ಗಳು ಕೇಳಿ ತೀರ್ಮಾನ ತಗೋಬೇಕು. ನನಗೆ ಈ ಜಿಲ್ಲೆ ಜನ ಮುಖ್ಯ. ನನ್ನನ್ನು ಅಥವಾ ನಮ್ಮ ಶಾಸಕರನ್ನ, ನಮ್ಮ ಪಕ್ಷನ ಆಶೀರ್ವಾದ ಮಾಡಿ ಕಳಿಸಿರೋದು ಈ ಜಿಲ್ಲೆ ಜನರ ಅಭಿಪ್ರಾಯದಂತೆ ನಡ್ಕೊಳ್ಳೋದಕ್ಕೆ.
ಸರ್, ಒಕ್ಕಲಿಗರ ನಾಯಕತ್ವ ಉಳ್ಕೋಬೇಕು ಅಂದ್ರೆ ಕುಮಾರಸ್ವಾಮಿ ಅವ್ರು ಗೆಲ್ಬೇಕು ಅಂತ
ನಾವ್ಯಾರಂತೆ, ರವಿ ಯಾರಂತೆ, DK Shivakumar ಯಾರಂತೆ, ಸ್ಟಾರ್ ಚಂದ್ರು ಯಾರಂತೆ, ಹಂಗಾರೆ ನಾವ್ಯಾರು ಬೇಡವಂತೋ?
ಸ್ಟಾರ್.
ಓ, ಮಂಡ್ಯ ಜಿಲ್ಲೆ ಎಲ್ಲ ಮುಗಿಸ್ಬಿಡ್ಬೇಕಾ? ಮಂಡ್ಯ ಜಿಲ್ಲೆ ಏನು ಅಭಿವೃದ್ಧಿ ಆಗೋದು ಬೇಡವಾ?
ಅಲ್ಲ, ಒಕ್ಕಲಿಗರು ಅಂತಂದ್ರೆ JDS ಮಾತ್ರ ಅನ್ನೋ ತರ ಅವ್ರು ಮಾತನಾಡಿದ್ದಾರೆ.
ಹಾಂ, ಏನು ಕಾಂಗ್ರೆಸ್ ಒಕ್ಕಲಿಗರು ಇಲ್ವಾ ಅಂತ? ಎಲ್ಲ ಜಾತಿ ಅವೆಲ್ಲ ಆಯಿತು, ನೋಡಾಯಿತು, ಜನ ನೋಡಾಗಿದೆ. ಸೊ ನಾನು ಅವ್ರ ಬಗ್ಗೆ ಎಲ್ಲ ಲಘುವಾಗಿ ಮಾತಾಡೋಕ್ಕೆ ಹೋಗಲ್ಲ.
ಸರ್, ಈ ಸಲ JDS ಕಳ್ಕೊಂಡ್ರೆ ಪ್ರಾಣ ಬಿಟ್ಟಂಗೆ ಅಂತ ಹೇಳ್ತಾರೆ, ಬದುಕಿದ್ದು ಸತ್ತಂಗೆ ಅಂತ ಹೇಳ್ತಾರೆ.
ಅವರು ಹೊಟ್ಟೆ ಪಾಡಿಗೋಸ್ಕರವಾಗಿ ಬಿಜೆಪಿಗೆ ಹೋಗಿದ್ದಾರೆ ಅಂತ ನೀವು ಹೇಳಿದ್ರೆ ನಾಗಮಂಗಲದಲ್ಲಿ
ನಾನೆಲ್ಲಿ ಹೇಳಿದೆ? ನಾನೇನು ಹೇಳಿದೆ ಹೊಟ್ಟೆ ಪಾಡಿಗೆ?
ಮೊನ್ನೆ ದಿನ ನಾಗಮಂಗಲದಲ್ಲಿ ಹೇಳಿದ್ರಿ ಸರ್.
ರೀ ಒಂದು ನಿಮಿಷ ಕೇಳ್ರಿ, ನಾನು ಹೊಟ್ಟೆ ಪಾಡಿಗೋಸ್ಕರ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾವುದೋ ಬೇರೆ ಆ್ಯಂಗಲಲ್ಲಿ ಹೇಳಿರ್ತೀನಿ. ಸೊ ಒಂದು ನಿಮಿಷ ಕೇಳಿ. ಈಗ ನೋಡ್ರಿ, ಜನತಾದಳ ದೇವೇಗೌಡರು ಯಾವತ್ತಾರು ಈ ಮಟ್ಟಕ್ಕೆ ಮೋದಿಯವ್ರು ಹೇಳೋದಕ್ಕೆ ನಾನು ತೀರ್ಮಾನ ಅಂತ ಹೇಳಿದ್ರಾ? ನಮ್ಮ ಅಕ್ಕನ ಮನೆಗೆ ಹೋಯ್ತೀನಿ ಅಂತ ಹೇಳಿದ್ರಾ? ಡಾಕ್ಟ್ರು ಮಂಜುನಾಥ್ ಅಷ್ಟೆಲ್ಲ ಒಳ್ಳೆ ಉತ್ತಮವಾದಂಥ ಡಾಕ್ಟ್ರು, ಅವ್ರಿಗೆ ಅವ್ರ ಚಿಹ್ನೆ ನಿಲ್ಲಿಸ್ಕೊಳ್ಳೋದಲ್ಲೇ BJP ಚಿಹ್ನೆ ನಿಲ್ಲಿಸ್ತಾರೆ ಅಂದರೆ ಅದು ಅವ್ರ ಸ್ವಂತ ಜಿಲ್ಲೆ ಏನಪ್ಪ ರಾಮನಗರ, ಅವರೇ ರೆಪ್ರೆಸೆಂಟ್ ಮಾಡಿ 2 ಸಲ ಮುಖ್ಯಮಂತ್ರಿ ಆಗಿರೋದು. ಬೆಂಗಳೂರು ಗ್ರಾಮಾಂತರ ಅವರೇ ಸ್ಟ್ರಾಂಗ್ ಆಗಿರೋದು. ಒಂದು ಸಾಲಿ ಫೈಟ್ ಮಾಡಿ, ಸೊ ಫ್ರೆಂಡ್ಲಿ ಫೈಟಲ್ಲೂ ಸಹ ಅವರು ಲೋಕಲ್ ಬಾಡಿಲಿ ಗೆದ್ದಿದ್ರು ಈ ಕೃಷ್ಣಪ್ಪನ ನಾವು ಇದ್ದೋ ಅವಾಗ. ಇವತ್ತು ಯಾವ ಪರಿಸ್ಥಿತಿ ಆಗಿದೆ? ಮಂಜುನಾಥವ್ರನ್ನ ತೊಗೊಂಡೋಗಿ BJP ಚಿಹ್ನೆಯಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಅಂದರೆ ಅವರಿಗೆ ಅವ್ರ ಪಕ್ಷದ ಮೇಲೆ ನಂಬಿಕೆ ಇಲ್ಲ, ಅವರಿಗೆ ಅವ್ರ ಪಕ್ಷದ ಮೇಲೆ ಅವ್ರ ಚಿಹ್ನೆ ಮೇಲೆ ವಿಶ್ವಾಸ ಇಲ್ಲ. ನಾನಾ ಇದು ಹೇಳ್ತಾ ಇರೋದು, BJPಗೆ ಹೋಗಿ ಜಾಯಿನ್ ಆಗಿರೋದು ಯಾಕೆ ಅಂತೇಳಿ ಅವರೇ ತೋರಿಸ್ತಾವ್ರೆ.
ಸರ್, ಮಂಡ್ಯ ಈ ಬಾರಿ ಗೆಲ್ಲಿಲ್ಲ ಅಂದ್ರೆ ಬದುಕಿದ್ದು ಸತ್ತಂಗೆ ಅಂತ ಹೇಳ್ತಾರೆ.
ಅದು ಗೊತ್ತಿಲ್ಲ ನನಗೆ ಅದಕ್ಕೆ ಸಂಬಂಧ ಇಲ್ಲ. ನಾವು ನಮ್ಮ ಕಾರ್ಯಕ್ರಮ, ನಮ್ಮ ಪಕ್ಷ, ನಮ್ಮ ಶಾಸಕರು, ನಮ್ಮ ಅಭಿವೃದ್ಧಿ, ನಮ್ಮ ಹೆಮ್ಮೆ, ನಮ್ಮ ಜಿಲ್ಲೆ, ನಾವು ಗೆಲ್ಲಬೇಕಟ್ಟೆ.
ಅದೇ ಒಂದು ಕನೆಕ್ಷನ್
ಬೇರೆಯವರು ಸೋತ್ರೆ ಏನಾಗ್ತಾರೆ, ಇನ್ನೊಂದು ಏನಾಗ್ತಾರೆ, ಅದ್ರ ಬಗ್ಗೆ ನಾನು ಯಾಕೆ ಮಾತಾಡ್ತೀನಿ?
ಚಲುವರಾಯಸ್ವಾಮಿ ಅವರು ಮನೆ ಹೊಡೆದ್ರು ಅಂತ ಹೇಳಿ ಮಾತಾಡ್ತಾರೆ ಸರ್.
ಮಾತಾಡಲಿ ಬಿಡ್ರಿ.
ತುಂಬಿದ ಮನೆ ಹೊಡೆದಂತ ಕಳ್ಳ ಚಲುವರಾಯಸ್ವಾಮಿ ಅಂತ ಹೇಳಿದ್ರು.
ಒಂದು ನಿಮಿಷ, ಯಾರ್ಯಾರು ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಯಾರ್ಯಾರನ್ನ ತುಣಿದಿದ್ದಾರೆ, ರಾಜಕೀಯವಾಗಿ ತೀರಿಸಿದ್ದಾರೆ, ಅದನ್ನೆಲ್ಲ ಹಿಸ್ಟ್ರಿ ಇದೆ, ಗೊತ್ತಾಯ್ತಾ? ನಾನೇನು ಅದೆಲ್ಲ ಹೇಳ್ಬೇಕಾಗಿಲ್ಲ. ಜನಕ್ಕೆ ಗೊತ್ತಾದ ಮೇಲೆ ಈ ತೀರ್ಮಾನ ತಗೊಂಡಿರೋದು. ಈಗ ನಾನು ಯಾಕೆ ಮಾತಾಡಲಿ? ಅವರು ಪಾಪ ತಡಿಲಾರ್ದಲ್ಲೇ ಹೊಟ್ಟೆ ನೋವು ಏನೇನೋ ಮಾತಾಡಿದ್ರೆ ಅದಕ್ಕೆ ಮೆಡಿಷನ್ ಡಾಕ್ಟ್ರು ಕೊಡ್ಬೇಕು, ನಾನು ಕೊಡೋಕ್ಕಾಗ್ತದ ನಡ್ರಿ?
ಮತ್ತೆ ನಿಖಿಲ ಬರ್ತಾರೆ, ಸ್ಪರ್ಧೆ ಮಾಡ್ತಾರೆ ಅಂತ
ಯಾರು ನಾನು ಅವರಂಗೆ ಯಾರ್ಯಾರೋ ಕ್ಯಾಂಡಿಡೇಟ್ನ ಲೆಕ್ಕಾಚಾರ ಹಾಕಲ್ಲ. ನಾವು ಒಂದು ತಿಂಗಳ ಮುಂದೆಲ್ಲೇ ಕ್ಯಾಂಡಿಡೇಟ್ ಕೊಟ್ಬಿಟ್ಟಿದ್ವಿ. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷ ಆದ್ರೂ ಒಂದು ತಿಂಗಳ ಮುಂದೆಲ್ಲೇ. ಸೊ ಅವ್ರಂಗೆ ಇನ್ನೂ ಲೆಕ್ಕಾಚಾರ ಆಗ್ತಾಯಿಲ್ಲ. ಯಾರು ಬೇಕಾದ್ರೂ ಕ್ಯಾಂಡಿಡೇಟ್ ಆಗಲಿ, ಅದಕ್ಕೇನು ನಮಗೆ ಈ ಇಂಥವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ನಾನೇನು ಹೇಳಲಿಕ್ಕಾಗಲ್ಲ.
ನಿಮ್ ತರ ನಾಟಿ ಸ್ಟೈಲಲ್ಲೇ ಮಾಡ್ತಾರಂತೆ ಸರ್ ಚುನಾವಣೆ.
ಬಟ್ ನಾವು ಸ್ಟೈಲಾರು ಮಾಡಲಿ, ನಮಗೇನು ರೀ? ನಾನು ಇನ್ನು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಬೇಡ ಅಂತ ನಾವು ಇಟ್ಕೊಂಡ್ರಲ್ವ? ನಾನು ಆಲೇ 8 ತಾಲೂಕಿನಲ್ಲಿ ನಮ್ಮ ಶಾಸಕರುಗಳು, ನಮ್ಮ ಮುಖಂಡರುಗಳು ಕ್ಯಾಂಡಿಡೇಟ್ ಕರ್ಕೊಂಡೋಗಿ ಕ್ಯಾಂಪೇನ್ ಮಾಡಿದ್ದಾರೆ. ಇನ್ನೂ ಯಾಕೆ ಘೋಷಣೆ ಮಾಡೋಕ್ಕಾಗಿಲ್ವಂತೆ? ನೆನ್ನೆ ಯಾಕೆ ಘೋಷಣೆ ಮಾಡಲಿವಂತೆ?
ಕಳೆದ ಚುನಾವಣೆಯಲ್ಲಿ ಷಡ್ಯಂತ್ರ ಮಾಡಿ ಸೋಲ್ಸಿದ್ರು ಅಂತಾರಲ್ಲ
ಮಾಡಬೇಡ ಅಂತ ಯಾರು ಹೇಳಿದ್ರು? ಈ ಚುನಾವಣೆನೇ ಷಡ್ಯಂತ್ರ ರೀ, ಚುನಾವಣೆನೇ ಸ್ಟ್ರಾಟಜಿ. ಒಳ್ಳೆ ತಮಾಷೆ. ಚುನಾವಣೆ ಜನರ ಹತ್ರ ಹೇಳ್ಬೇಕು, ಜನ ನಂಬೇಕು ನಮ್ಮನ್ನು. ನಮ್ಮನ್ನು ನಂಬಿದ್ರು, ನಮ್ಮ ಗ್ಯಾರಂಟಿ ನಂಬಿದ್ರು, ಓಟ್ ಹಾಕಿದ್ರು, ನಮ್ಮ ಕಾರ್ಯಕ್ರಮ ನಂಬಿದ್ರು. ಅವ್ರನ್ನ ಯಾಕೆ ನಂಬಲಿಲ್ಲ? ಅವ್ರ ಹಿಂದೆ ಆಡಳಿತ ಮಾಡೋನಾಗ ಅವ್ರ ನಂಬಿಕೆ ಉಳಿಸ್ಕೊಂಡಿಲ್ಲ, ಅದಕ್ಕೆ ನಂಬಿಕೆ ಇಲ್ಲ.
ಸರ್, JDS ನಲ್ಲಿ ಇದ್ದಾಗ ನೀವು ಮಂತ್ರಿ ಸ್ಥಾನಕ್ಕೋಸ್ಕರ ಗೋಳಾಡಿದ್ರು ಅಂತ ಹೇಳ್ತಾರೆ ಸರ್.
ಹೌದು, ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ನನ್ನ ಹತ್ರ ಕೈ ಕಟ್ಕೊಂಡು ನಿಂತಿದ್ರು. ಅವರಪ್ಪ ಬೇಡ ಅಂದಾಗ, ಅವ್ರ ಭಾವ ಬೇಡ ಅಂದಾಗ, ನಾವು 39 ಜನ ಶಾಸಕರ ಹತ್ರ ಅವ್ರು ಹೆಂಗೆ ನಿಂತಿದ್ರು ಅಂತ ಅವ್ರನ್ನೇ ಕೇಳಿ. ಅವತ್ತು 120 ಇರಲಿಲ್ಲ, ನಾವಿದ್ದದ್ದು 39 ಜನ ಶಾಸಕರು, ಗೊತ್ತಾಯ್ತಾ? ಆ 39 ಜನ ಶಾಸಕರದ್ದು ಇವ್ರು ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರು ಒಪ್ಪಿರಲಿಲ್ಲ, ದೇವೇಗೌಡರು ಮನೆಯವರು ಒಪ್ಪಿರಲಿಲ್ಲ. ನಾನು 99ರಲ್ಲಿ ಗೆಲ್ಲಬೇಕಾದ್ರೆ ಈ ತಾಲೂಕಿನ ಈ ಜಿಲ್ಲೆ ಜನ ಗೆಲ್ಲಿಸಿದ್ದು. ಸೊ ಈಗ ನಾನು ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದೀನಿ, ನನ್ನ ಮಂತ್ರಿ ಮಾಡಿದ್ರೆ ಸೋತಿದ್ರು ಮಂತ್ರಿ ಮಾಡ್ತಿದ್ರಾ? ಹಾಂ, ಗೊತ್ತೈತೇನು ಮಾಡ್ತಿದ್ರೇನ್ರಿ? ಈ ಜಿಲ್ಲೆ ಜನ ಗೆಲ್ಸಿದ್ದಕ್ಕೆ ಮಾಡಿದ್ರು ಅಲ್ವಾ? ಮತ್ತು ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರನ್ನ. ಮುಖ್ಯಮಂತ್ರಿ ಸಮರ್ಥರಿರೋದಕ್ಕೆ ಅಲ್ವಾ ಮಾಡಿರೋದು? ಈ ಅವರ ಸಂದರ್ಭದಲ್ಲಿ ಯಾರು ಚುನಾವಣೆ ನಿಂತ್ಕೋತಾರೆ, ಯಾರು ಗೆದ್ದಿರ್ತಾರೆ, ಯಾರನ್ನಾರು ಒಬ್ಬರು ಮಂತ್ರಿ ಮಾಡಬೇಕಲ್ಲ, ಯಾರನ್ನಾರು ಒಬ್ಬರು ಮುಖ್ಯಮಂತ್ರಿ ಮಾಡಬೇಕಲ್ಲ, ಇರೋರಲ್ಲಿ ಯಾರು ಬೆಟರ್ ಅಂತ ಆಯ್ಕೆ ಮಾಡ್ತಾರೆ.
ಸರ್, ಇಡೀ JDS ನಾಯಕರಿಗೆ ಚಲುವರಾಯಸ್ವಾಮಿ ಒಬ್ಬರೇ ಟಾರ್ಗೆಟ್.
ಇರಲಿ
ಆಮೇಲೆ ಪತ್ರ ಬರೆದಿರೋ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ, ನನಗೆ ತಳಕ್ ಹಾಕಿದ್ರು ನಾನೇ ಬರೆಸ್ತೆ ಅನ್ನೋಂಥದ್ದನ್ನು ಕೂಡ ಹೇಳ್ತಾರೆ.
ಪಾಪ, ಅವರು ರಾತ್ರಿ ಮಲಗಿದ್ರೆ ಬೆಳಗ್ಗೆ ಎದ್ರೆ ಚಲುವರಾಯಸ್ವಾಮಿ ಜಪ ಮಾಡ್ತಾರೆ, ಮಾಡಲಿ, ಸಂತೋಷ. ನನ್ನ ಹೆಸರು ಹೇಳಿದ್ರೆ ಖುಷಿ ಪಡಬೇಕು, ನಾನು ಯಾಕೆ ಬೇಜಾರು ಮಾಡ್ಕೋಬೇಕು? ನನ್ನ ಬಗ್ಗೆ ಟೀಕೆ ಮಾಡಿದ್ರೆ ನಾನು ಭಾಳ ಸಂತೋಷವಾಗಿ ಸ್ವೀಕಾರ ಮಾಡ್ತೀನಿ, ನನಗೇನು ಬೇಜಾರಿಲ್ಲ.
ಸರ್, ಈ ಮಧ್ಯ ಸರ್ ಸುರೇಶ್ ಗೌಡರು ತಮ್ಮ ವಿರುದ್ಧ ಒಂದು ಪದ ಬಳಕೆ ಮಾಡಿದ್ದಾರೆ.
ಪಾಪ ಅವನ ಬಗ್ಗೆ ಮಾತೇ ಆಡಬೇಡಿ ಬಿಡ್ರಿ.
ಅಲ್ಲ, ಟಗರು ಅನ್ನೋಂಥ ಪದ ಬಳಸಿದ್ದಾರೆ ಸರ್.
ಒಂದು ನಿಮಿಷ ಕೇಳ್ರಿ, ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಇಲ್ಲಿವರೆಗೆ ಕೇಳಿದ್ರಿ, ಹೆಲ್ತಿಯಾಗಿ ಹೇಳಿದ್ದೀನಿ, ಎಲ್ರಿಗೂ ಉತ್ತರ ಕೊಡೋ ಅವಶ್ಯಕತೆ ಏನಿಲ್ಲ. ಉತ್ತರ ಕೊಡೋರಿಗೆ ಕೊಡೋಣ ಬಿಡಿ.
ಅಲ್ಲ, ಕಳೆದ ಚುನಾವಣೆಯಲ್ಲಿ ನಿಖಿಲ್ಗೆ ಸಪೋರ್ಟ್ ಮಾಡಿದ್ರೆ ಇಲ್ವಾ ಸರ್ ನೀವು?
ಯಾರು? ನಾನು ಯಾರಿಗೂ ಮಾಡಲಿಲ್ಲ, ನಾನು ಮನೇಲಿದ್ದೆ ಆರಾಮಾಗಿ. ನಾನು ಚುನಾವಣೆ ವೇದಿಕೆನೇ ಹತ್ತಿರ್ಲಿವಲ್ಲ, ಯಾರಿಗೂ ಚುನಾವಣೆ ಆವಾಗ ಸೈಲೆಂಟ್ ಆಗಿದ್ದು, ಚುನಾವಣೆ ನಾವು ತಟಸ್ಥ ಆಗಿದ್ದು. ಈ ಜಿಲ್ಲೆ ಜನ ತೀರ್ಮಾನ ತಗೋತಾರೆ ಯಾವ ಸೂಕ್ತ ಅಂತ ಹೇಳಿದ್ದೆ, ಆ ಜಿಲ್ಲೆ ಜನ ಸೂಕ್ತವಾದ ತೀರ್ಮಾನ ತಗೊಂಡಿದ್ರು. ನಾನು ಚುನಾವಣೆ ಇವ್ರಿಗೆ ಮಾಡಿದ್ದೆ ಅವ್ರಿಗೆ ಮಾಡಿದ್ದೆ ಅಂತ ಯಾವತ್ತೂ ಹೇಳಿಲ್ಲ, ನಾನು ತಟಸ್ಥವಾಗಿದ್ದೆ ಅಂತ ಹೇಳಿದ್ದೆ.
ಕಾಂಗ್ರೆಸ್ನವ್ರು ಕುತಂತ್ರದಿಂದ ಸೋಲ್ಸಿದ್ರು ಅಂತ ಸರ್, ಕುತಂತ್ರದಿಂದ ಸರ್.
ಒಳ್ಳೆ ತಮಾಷೆ ಅಲ್ಲ. ಇವತ್ತು ಅದೇ ರೀ, ಇವತ್ತೂ ಈ ಪುಟ್ಟಣ್ಣನ ಎಲೆಕ್ಷನ್ ಏನಾಯ್ತು ರೀ, ಅವರೇ ದಿಕ್ಸೂಚಿ ಅಂತ ಹೇಳಿದರು, ಅಲಯನ್ಸು ನಮಗೆ ಕೈ ಹಿಡಿಯುತ್ತೆ ಅಂತ ಹೇಳಿದರು. ಅರ್ಬನ್ನು ರೂರಲಲ್ಲಿ ನಾವು ಸ್ಟ್ರಾಂಗ್ ಇದ್ದೀವಿ, ಅರ್ಬನ್ನಲ್ಲಿ BJP strong ಇದೆ, ರೂರಲಲ್ಲಿ JDS strong ಇದೆ, ನಾವು ಟೀಚರ್ ಕಾನ್ಸ್ಟಿಟ್ಯೂನ್ಸಿಲಿ ಗೆಲ್ತೀವಿ, ಇದೇ ದಿಕ್ಸೂಚಿ ಪಾರ್ಲಿಮೆಂಟ್ಗೆ ಅಂತ ಹೇಳಿದರು. ಏನಾಯಿತು ನೋಡ್ರಿ, ಈ ಭಾಗದಲ್ಲಿ ಅಲಯನ್ಸನ್ನು ಜನ ಒಪ್ಪಲ್ಲ. ಕಳೆದ ಬಾರಿ ಅಲಯನ್ಸನ್ನು ಒಪ್ಪಲಿಲ್ಲ. ಸಿದ್ದರಾಮಯ್ಯನವ್ರು ಏನು ಮಾಡೋಕ್ಕಾಗುತ್ತೆ ಅಥವಾ DK Shivakumar ಏನು ಮಾಡೋಕ್ಕಾಗುತ್ತೆ, ಅವ್ರು ಪ್ರಾಮಾಣಿಕವಾಗಿ ಮಾಡಿದ್ರು. ಈ ಜಿಲ್ಲೆ ಜನ BJP ಮತ್ತು JDSನ್ನು ಇವತ್ತು ಹೆಂಗೆ ಅಲಯನ್ಸ್ ಒಪ್ತಾ ಇಲ್ವೋ ಅವತ್ತು ಕಾಂಗ್ರೆಸ್ ಅಲಯನ್ಸನ್ನು ಜಿಲ್ಲೆ ಜನ ಒಪ್ಪಲಿಲ್ಲ.
ನೀವು ಪ್ರಾಮಾಣಿಕ ಅಂತ ಹೇಳ್ತಿದ್ದೀರಾ ಸರ್, ಆದ್ರೆ ಸಿಎಂ ನಾವು ಆ ಯಮ್ಮ ಗೆಲ್ಲಕ್ಕೆ ನಾವೇ ಕಾರಣ, ನಾವು
ನಿಮ್ಮ ಹಳೆ ಸ್ನೇಹಿತರೆ ಈ ತರ ಬರ್ತಾರಂತಲ್ಲ ಸರ್.
ಅಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಕಾರಣ ಅಂತ ಹೇಳಿದರು. ಕಾಂಗ್ರೆಸ್ ಕಾರ್ಯಕರ್ತರು ಅವತ್ತು ಅಲಯನ್ಸನ್ನು ಒಪ್ಪಲಿಲ್ಲ ಅಂತ
ಸರ್ ಮಂಡ್ಯ ನಿಮ್ಮ ಹಳೆ ಸ್ನೇಹಿತರೆ ಬರ್ತಾರಂತಲ್ಲ ಸರ್ ಕುಮಾರಸ್ವಾಮಿ ಅವರು?
ಬಿಡ್ರಿ. ಅವತ್ತು ಯಾರು ನನಗೆ ಯಾರು ಎದುರುಗಡೆ ಅಭ್ಯರ್ಥಿನ ನೋಡ್ಕೊಂಡು ನಾವು ಚುನಾವಣೆ ಮಾಡೋ ಅಭ್ಯಾಸ 94ರಿಂದನೂ ತಗೊಂಡಿಲ್ಲ.
ಸ್ಟ್ರಾಟಜಿ ಮಾಡ್ಬೇಕಾದ್ರೆ ಕ್ಯಾಂಡಿಡೇಟ್ ಯಾರು ಅನ್ನೋದು ನೋಡ್ತಾರಲ್ಲ
ನನಗೇನು ನನಗೆ ಜಿಲ್ಲೆ ಜನದ ಮೇಲೆ ನಂಬಿಕೆ, ಈ ಜಿಲ್ಲೆಯ ಮತದಾರಿದಾರಲ್ಲ ಆ ಪ್ರಭುಗಳ ಮೇಲೆ ನಂಬಿಕೆ ಇದೆ. ದಯವಿಟ್ಟು ಬಿಡಿ,
ಸರ್. ಸರ್ ಫೈನಲಿ ಸರ್, ಈಶ್ವರಪ್ಪ ಅವರು ಮತ್ತೆ ನಾನು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ತೀನಿ ಅಂತ ಇದು ಮಾಡಿದ್ದಾರೆ.
ಅದು ಅವ್ರಿಗೆ ಬಿಟ್ಟು ವಿಚಾರ. ನೋಡ್ರಿ, BJP JDS ಎರಡು ಒಡೆದ ಮಡಕೆ, ಪಕ್ಷ ಒಡೆದಿದ್ದಾವೆ. ಅಲಯನ್ಸು ಇಲ್ಲ, ಪಕ್ಷದಲ್ಲೂ ಒಗ್ಗಟ್ಟಿಲ್ಲ. ಸೊ ನಮ್ಮ ಕಾಂಗ್ರೆಸ್ಸು, ನಮ್ಮ ಅಭಿವೃದ್ಧಿ, ನಮ್ಮ ಕಾರ್ಯಕ್ರಮದ ಮೇಲೆ ನಾವು
ಪ್ರತಾಪ್ ಸಿಂಹ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ ಸರ್. ಏನಾದ್ರು
ಅದು ಗೊತ್ತಿಲ್ಲ ಇನ್ನು ನನ್ನ ಹತ್ರ ಯಾವುದು.
ಸರ್, ಮಂಡ್ಯದಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಕಾಂಗ್ರೆಸ್
ಚರ್ಚೆ ಏನಾದ್ರು?
ಹಾಂ, ಶೂರ್.
ವಿನ್ ಆಗ್ತಾರೆ.
ಜನ ಕೇಳ್ರಿ, ನನಗೆ ಕೇಳಿದ್ರೆ ಏನ್ರಿ ಪ್ರಯೋಜನ?
ಸರ್ ಸರ್
ಜನದ ತೀರ್ಮಾನ.
ಸರ್, ಈಗ ರಸ್ತೆ ಕಾಮಗಾರಿಗೆ ಪೂಜೆ ಮಾಡಿದ್ದೀರಾ, ಎಲ್ಲಿಂದ ಎಲ್ಲಿವರೆಗೆ, ಅದು ಯಾವ ಇದರಿಂದ?
ನೋಡ್ರಿ, ಇದು ಪ್ರಾರಂಭ. ಈ ಟೌನನ್ನು ನಾನು ಬೇರೆ ಥರ ಹೇಳಲ್ಲ. ಮಂಡ್ಯ ಟೌನನ್ನು ಇನ್ನು 4 ವರ್ಷದೊಳಗಡೆ ಏನು ಅಭಿವೃದ್ಧಿ ಮಾಡ್ತೀವಿ ಅನ್ನೋದನ್ನು ಕಣ್ಣು ಮುಂದೆ ತೋರಿಸ್ತೀವಿ. Thank you.